ಆತ್ಮೀಯರು, ಯುವಕರು, ಸಮಾಜದ ಚಿಂತಕರು ಆಗಿರ್ತಕ್ಕಂಥ ಚೇತನ್ ಸರ್ ಅವರೇ, ತಾಲೂಕಿನ ಕಾನೂನು ವ್ಯವಸ್ಥೆಯನ್ನ ಬಹಳ ಸುಭದ್ರವಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ DYSP madam ಆದಂತ ಮನೀಷಾ ಮೇಡಮ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಹಿರಿಯರು ಆದಂತ ಗೋಪಾಲಣ್ಣವರೇ, ಅರವಿಂದ್ ಅವರೇ, ನಮ್ಮ EO ಸಾಹೇಬ್ರೆ, ನಮ್ಮ ವಿಜಯಣ್ಣವರೇ, ಮನಂಟಣ್ಣವರೇ, ಮಂಜುಳಕ್ಕನವರೇ ಮತ್ತು ಇಲ್ಲಿ ವಿಜಯಕುಮಾರ್ ಅಣ್ಣವರೇ, ನಾರಾಯಣಸ್ವಾಮಣ್ಣವರೇ, ನಮ್ಮ ಎರಡು ಪಂಚಾಯತ್ಗಳಿಂದ ಬಂದಿರತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರುಗಳೇ ಮತ್ತು ವೇದಿಕೆಯ ಆಸನರಾಗಿರ್ತಕ್ಕಂಥ ನಮ್ಮ ಸುಬ್ಬಣ್ಣವರೇ, ನನ್ನ ವಕೀಲ ಮಿತ್ರರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವರೇ, ಇನ್ನೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಒಂದು ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಎಲ್ಲ ಆತ್ಮೀಯರೇ, ಮುಖ್ಯವಾಗಿ ವಿಶೇಷವಾಗಿ ಈ ಕಾರ್ಯಕ್ರಮ ನಡೀಬೇಕಾದ್ರೆ ಇದಕ್ಕೊಂದು ರೂಪರೇಷೆಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಅರಿವು ಭಾರತದ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಶಿವಪ್ಪನವರೇ, ರಾಮಕೃಷ್ಣ ಅವರೇ, ಬಾಲು ಅವರೇ ಮತ್ತು ಎಲ್ಲ ಸಮಸ್ತ ಮಂಜುನಾಥ್ ರೆಡ್ಡಿ ಅವರೇ, ಎಲ್ಲರೂ ಕೂಡ ನಮಸ್ಕರಿಸ್ತಾ, ಇದು ನಮ್ಮ ರಾಮಕೃಷ್ಣ ಅವ್ರು ಹೇಳ್ತಾ ಇದ್ರು, ಇದು ನಮ್ಮ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಇದಕ್ಕೆ ನಾವು ಬಂದಿದ್ದು, ಇದು ನಮ್ಮ ಕಾರ್ಯಕ್ರಮ, ಅದು ಎರಡನೇ ಮಾತಿಲ್ಲ. ಏನಂದ್ರೆ ಯಾವ್ದೋ ಒಂದು ದೇವಸ್ಥಾನದ ಒಂದು ಭಕ್ತಾದಿಗಳು ಇದಕ್ಕೆ ಶಬರಿಮಲೆಗೆ ಹೋಗ್ತಾ ಇದ್ರು ನಮ್ಮೂರಲ್ಲಿ, ಆ ಕಾರ್ಯ ನಿಮಿತ್ತ ಹೋಗ್ಬೇಕು ಅಂತ ಹೇಳಿದ್ವಿ ವಿನಃ ಇನ್ನೇನ್ ಮಧ್ಯದಲ್ಲಿ ಹೋಗ್ಬಾರ್ದು ಅಂತ ಅಲ್ಲ. ಸೊ ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ತಾ, ನಾನು ತುಂಬಾ ಶಿವಪ್ಪನಿಗೆ ನಾನು ಅಭಾರಿಯಾಗಿದ್ದೇನೆ. ಯಾಕಂದ್ರೆ ಮನುಷ್ಯ ಹುಡ್ತಾನೆ, ಇಂದೆಲ್ಲ ನಾಳೆ ಸಾಯ್ತಾನೆ. ನಾನು ಹುಟ್ಟಿದ್ದೀನಿ, ನಾನು ಸತ್ತೋಗ್ತೀನಿ ಅನ್ನೋದು ದೊಡ್ಡ ವಿಚಾರ ಅಲ್ಲ. ಹುಟ್ಟಿದೀವಿ, ಸತ್ತಿದ್ದೀವಿ. ಆದ್ರೆ ಬದುಕಿದ್ದ ಕಾಲದಲ್ಲಿ ನಾವು ಸಮಾಜಕ್ಕಾಗಿ ಏನ್ ಮಾಡಿದೀವಿ ಅಂತಕ್ಕಂಥದ್ದು ಮಾತ್ರ ಉಳಿತಕ್ಕಂಥದ್ದು. ಸತ್ತಾಗ ಯಾವ ಹಣನೂ ಎತ್ಕೊಂಡು ಹೋಗಲ್ಲ, ಯಾವ ಆಸ್ತಿನೂ ಎತ್ಕೊಂಡು ಹೋಗೋದಲ್ಲ. ನಾವು ಏನ್ ಸಮಾಜಕ್ಕೆ ಒಂದಷ್ಟು ಕೊಡುಗೆ ಕೊಟ್ಟಿದ್ದೀವಿ, ಸಮಾಜಮುಖಿ ಕೆಲಸಗಳನ್ನ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನ ಕೊಟ್ಟಿದ್ದೀವಿ, ಅದನ್ನು ಯಾವತ್ತೂ ಕೂಡ ಸಮಾಜ ಶ್ಲಾಘಿಸ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಸಾರ್ಥಕತೆ ಒಂದು ಬದುಕನ್ನು ಕಾಣಬೇಕಾದ್ರೆ ಒಂದು ಮನಸ್ಥಿತಿ ನಮ್ಮಲ್ಲಿ ಇರಬೇಕು, ಸಮಾನತೆ ಒಂದು ಮನಸ್ಥಿತಿ ಇರಬೇಕು. ನಾನು ಬದುಕಬೇಕು, ಪಕ್ಕದಲ್ಲಿ ನಾಲ್ಕಾರು ಜನ ನನ್ನ ಜೊತೆ ಬದುಕಬೇಕಂತಕ್ಕಂಥ ಒಂದು ಮನಸ್ಥಿತಿ ಇಟ್ಕೊಂಡು ಬದುಕಿದಾಗ ಒಂದು ಆರೋಗ್ಯಕರವಾದಂತ ಒಂದು ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಒಂದು ಪ್ರಕೃತಿಯ ಒಂದಕ್ಕೆ ವಿರುದ್ಧವಾಗಿ ಕೂಡ ಮನುಷ್ಯ ಹೋಗ್ತಾನೆ. ಏನಿವತ್ತು ಜಾತಿ ಪದ್ಧತಿ ಅಂತ ಈ ದೇಶದಲ್ಲಿ ನಾವು ರೂಪಿಸ್ಕೊಂಡಿದೀವಿ, ಇದರ ಭಗವಂತನ ಸೃಷ್ಟಿ ಅಲ್ಲ.
ನಮ್ಮ ಸೃಷ್ಟಿಕರ್ತ ಯಾರು ಅಂದ್ರೆ ಭಗವಂತ. ಆದ್ರೆ ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿದ್ರು ಕೂಡ ಈ ನಮ್ಮ ಸ್ವಾರ್ಥಕ್ಕಾಗಿ ಈ ಜಾತಿ ಪದ್ಧತಿ ಇವೆಲ್ಲವೂ ಕೂಡ ನಾವು ಸೃಷ್ಟಿಸ್ಕೊಂಡು ಒಂದು ಅರಾಜಕತೆಗಳು ಈ ಸಮಾಜದಲ್ಲಿ ಆಗ್ತಾ ಇದೆ. ಅದಕ್ಕೆ ಇಂಥ ಒಂದು ಅವ್ಯವಸ್ಥೆಗಳನ್ನು ನಾವು ಆಚೆ ಬರಬೇಕು. ಯಾಕಂದ್ರೆ ಎಲ್ಲರೂ ಮನುಷ್ಯರೇ. ಈ ಜಾತಿ ಅನ್ನತಕ್ಕಂಥ ಒಂದು ಹೆಸರನ್ನ ಮುಂದಿಟ್ಕೊಂಡು ಈ ಒಂದು ಸಮಾಜವನ್ನು ಒಡೆಯುವಂತ ಕೆಲಸಗಳು ಏನಾಗ್ತಾ ಇದೆ, ಅದಾಗಬಾರ್ದು ಯಾವತ್ತೂ ಕೂಡ ಈ ಜಾತಿ ಪದ್ಧತಿ. ಯಾಕಂದ್ರೆ ಈ ಸಮಾಜದಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಒಂದು ಮಹನೀಯರ ಒಂದು ಇತಿಹಾಸಗಳನ್ನು ಇವತ್ತು ನಾವು ನೋಡ್ತೀವಿ. ಅದು ಅವ್ರಿಗೆ ಯಾವ್ದು ಕೂಡ ಜಾತಿ ಪದ್ಧತಿಗಳು ಅಡ್ಡ ಬರಲಿಲ್ಲ. ಉದಾಹರಣೆಗೆ ಹೇಳ್ಬೇಕಾದ್ರೆ ಡಾಕ್ಟರ್ BR Ambedkar ಅವರು. BR Ambedkar ಅವರ ಒಂದು ಜೀವನ ಚರಿತ್ರೆಯನ್ನು ನಾವು ನೋಡಿದಾಗ ಅವರು ಪಟ್ಟಂತ ಅಪಮಾನಗಳು, ಅವರು ಪಟ್ಟಂತ ಒಂದು ನೋವುಗಳು, ಬದುಕಲೇಬಾರ್ದು ಅಂತಕ್ಕಂಥ ಒಂದು ಅಪಮಾನಗಳನ್ನ ಪಡೆದಂತವ್ರು. ಆದ್ರೂ ಕೂಡ ಅವೆಲ್ಲವನ್ನು ಕೂಡ ಮೆಟ್ಟಿ ಒಂದು ಸಂವಿಧಾನ, ಭವ್ಯ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟರು. ಒಂದು ಕಾಲದಲ್ಲಿ ಬ್ರಿಟಿಷರು ಹೇಳಿದ್ರು, ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇರ್ಬೇಕಾದ್ರೆ, ಯಾತಕ್ಕೆ ಭಾರತೀಯರಿಗೆ ಸ್ವಾತಂತ್ರ್ಯ, ಒಂದು ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ ಭಾರತೀಯರು, ದಡ್ಡರು ಅಂದ್ರು. ಆದ್ರೆ ಒಂದು ಅದ್ಭುತವಾದಂತ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವ ಮೂಲಕ BR Ambedkar ಅವರು ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಸಾರಿದ್ರು. ಭಾರತೀಯರು ಯಾವತ್ತೂ ದಡ್ಡರಲ್ಲ, ಭಾರತೀಯರು ಪ್ರಬುದ್ಧರು, ಅವ್ರು ಬೇಕಾಗ್ತಕ್ಕಂಥ ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರು ಅಂತಕ್ಕಂಥ ಒಂದು ಸಂವಿಧಾನ ರಚನೆ ಮಾಡ್ಕೊಳ್ಳೋ ಮೂಲಕ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಂತವ್ರು BR Ambedkar ಅವರು. BR Ambedkar ಒಂದು ಚಿಂತನೆ ಏನಾಗಿತ್ತು ಅಂತ ಹೇಳಿದ್ರೆ, ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯರಾಗಿ ಬದುಕೋದನ್ನು ಕಲಿಬೇಕು. ಇವತ್ತು ನಾವೆಲ್ಲರೂ ಕೂಡ ಹೇಳ್ತೀವಿ, ಈ ಸಮಾಜ ಸರಿ ಇಲ್ಲ, ಈ ವ್ಯವಸ್ಥೆ ಸರಿ ಇಲ್ಲ ಅಂತ. ಅದು ನಮ್ಮ ತಪ್ಪು ಕಲ್ಪನೆ. ಸಮಾಜ ಸಮಾಜವಾಗೇ ಇದೆ, ಆದ್ರೆ ಸಮಾಜದಲ್ಲಿ ಬದುಕು ಬಾಳ್ತಾ ಇರ್ತಕ್ಕಂಥ ನಮ್ಮ ಮನಸ್ಥಿತಿಗಳು ಸರಿ ಇಲ್ಲ. ನಾವು ಇಷ್ಟೇ ಇಂಥ ಎಷ್ಟೇ ಕಷ್ಟ, ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಅದು ಯಾವುದು ಕೂಡ ಒಂದು ಅದಕ್ಕಿಂತ ಮೇಲಾಗಿ ಮೊದಲು ನಮ್ಮ ಮನಸ್ಥಿತಿಗಳು ಬದಲಾದ್ರೆ ಇಡೀ ವ್ಯವಸ್ಥೆನೇ ಬದಲಾಗ್ತದೆ. ಯಾಕಂದ್ರೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ನಾವು ಮಾಡಬಾರ್ದನ್ನೆಲ್ಲ ಮಾಡ್ತೀವಿ. ಸೊ ಇವೆಲ್ಲ ಕೂಡ ಯಾಕೆ? ಇರೋಷ್ಟೊಂದು ದಿವಸ ಕಾಲ ಒಂದು ಅರ್ಥಪೂರ್ಣವಾದಂತ ಒಂದು ಜೀವನ ನಡೆಸ್ಕೊಂಡು ಹೋಗ್ಬೇಕು ನಾವು. ಅವರೊಂದು ದೊಡ್ಡವರು ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ. ನಮ್ಮ ಮನೆ ಇದಲ್ಲ, ಶಾಶ್ವತವಾದಂತ ಮನೆ ಮೇಲೆ ಇದೆ. ಇವತ್ತೆಲ್ಲ ನಾಳೆ ಅಲ್ಲಿ ಹೋಗ್ಬೇಕು. ಏನೋ ಒಂದಷ್ಟು ದಿವಸ ಇದ್ದು ಹೋಗೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇರೋದಷ್ಟು ದಿವಸ ನಾವೇನ್ ಮಾಡ್ಬೇಕು? ಸಮಾಜದ ಒಂದು ಒಳ್ಳೆ ಅವಿನಾಭಾವ ಸಂಬಂಧ, ನೆರೆಹೊರೆಯವ್ರ ಜೊತೆಗೆ ಒಳ್ಳೆ ನಡೆ ನುಡಿ, ಒಳ್ಳೆ ಸಂಬಂಧಗಳನ್ನು ಬೆಳೆಸ್ಕೊಂಡು ನಾನು ಬದುಕಬೇಕು, ನನ್ನ ಜೊತೆ ಇನ್ನ ನಾಲ್ಕಾರು ಜನ ಬದುಕಬೇಕು, ಇಂಥ ಒಂದು ಮನಸ್ಥಿತಿಗಳನ್ನ ಇಟ್ಕೊಂಡು ನಾವು ಬದುಕಿದಾಗ ಸಮಾಜದಲ್ಲಿ ಒಂದು ಅರ್ಥಪೂರ್ಣವಾದಂತ ಒಂದು ಜೀವನ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ BR Ambedkar ಅವರು ಆಗ್ಬೋದು, ಇನ್ನ ಮಹಾನ್ ಚೇತನಗಳು ಈ ದೇಶದಲ್ಲಿ ಹುಟ್ಟೋಗಿದ್ದಾರೆ. ಅವರು ಒಂದು ಇತಿಹಾಸದ ಒಂದು ಪುಟಗಳನ್ನು ಯಾಕೆ ಸೇರಿದ್ದಾರೆ ಅಂತ ಹೇಳಿದ್ರೆ, ಅವರಲ್ಲಿ ಕ್ರಮಬದ್ಧವಾದಂತ ಒಂದು ಶಿಸ್ತಿತ್ತು. ಅವರ ಜೀವನದಲ್ಲಿ ಒಂದು ಕ್ರಮಬದ್ಧತೆಯನ್ನ ಅಳವಡಿಸಿಕೊಂಡು ತಮ್ಮಲ್ಲಿರ್ತಕ್ಕಂಥ ಒಂದು ಕ್ರಮಬದ್ಧತೆಯನ್ನ ಸಮಾಜಕ್ಕೆ ಕೊಟ್ಟರು. ನೋಡಿ, ಬದುಕು ಈ ರೀತಿ ಇರ್ತದೆ, ಬದುಕನ್ನು ಈ ರೀತಿ ನಡ್ಸ್ಕೊಂಡು ಹೋಗ್ಬೇಕು. ಬದುಕಿದ್ದೆಲ್ಲ ಬದುಕಲ್ಲ, ಬದುಕಿಗೆ ಒಂದು ಅರ್ಥಪೂರ್ಣವಾದಂತ ಒಂದು ಬದುಕನ್ನು ಕಂಡ್ಕೊಳ್ಬೇಕಾದ್ರೆ ನಮ್ಮ ನಡೆ ನುಡಿ ಸಮಾಜದಲ್ಲಿ ಈ ರೀತಿ ಇರ್ಬೇಕಂತಕ್ಕಂಥದ್ದ ಒಂದು ಆಶಾದಾಯಕವಾದಂತ ಸಂದೇಶಗಳನ್ನು ಈ ಸಮಾಜಕ್ಕೆ ಕೊಟ್ಟು ಹೋದಂತ ಮಹಾನುಭಾವರು. ಆದ್ರೆ ನಾನು ಈ ಸಂದರ್ಭದಲ್ಲಿ ನಮ್ಮ ಅರಿವು ಭಾರತ ಇವತ್ತೇನು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದೆ, ಒಂದು ಅಸ್ಪೃಶ್ಯತೆ ಒಂದು ನಿವಾರಣೆ ಮಾಡ್ಬೇಕಂತಕ್ಕಂಥ ಒಂದು ಸಂಕಲ್ಪವನ್ನು ಹೊಂದಿದೆ. ಅದಕ್ಕೆಲ್ಲರೂ ಕೂಡ ನಾವು ಕೈ ಜೋಡಿಸ್ಬೇಕು. ಯಾಕೆ ನಾವು ಮಾನವರು, ನಾವು ಮನುಷ್ಯರಾಗಿ ಹುಟ್ಟಿದೀವಿ, ನಾವು ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಂಡು ಹೋಗ್ಬೇಕು. ದೊಡ್ಡವರು ಒಂದು ಮಾತು ಹೇಳ್ತಾರೆ, ಮೌಲ್ಯಗಳು ಯಾಕೆ ಬೇಕು ಮನುಷ್ಯನಿಗೆ? ಒಬ್ಬ ದೊಡ್ಡವರು ಒಂದ್ ಕಡೆ ಹೇಳ್ತಾರೆ, ಮಾನವ ಎಂಬ ಶಿಲ್ಪಿಗೆ ಮನುಷ್ಯತ್ವ ಎಂಬುದು ಮೆರುಗು, ಆ ಮನುಷ್ಯತ್ವವನ್ನು ಕಳೆದುಕೊಂಡ ಮಾನವ ಶಿಲ್ಪಿ ಜಂತುಗಳಿಗಿಂತ ಕೀಳು ಅಂತ. ಅನೇಕ ಬಾರಿ ನಾವು ಅಮಾನ್ಯವಾಗಿ ನಡೆದುಕೊಳ್ತೀವಿ ಸಮಾಜದಲ್ಲಿ, ಮೌಲ್ಯಗಳನ್ನು ಕಳ್ಕೊಳ್ತೀವಿ. ಮೌಲ್ಯಗಳನ್ನ ಬಿಟ್ಟು ಆಚೆ ಬಂದು ನಾವು ಮಾಡಬಾರ್ದಂತ ಕೆಲಸಗಳನ್ನ ಮಾಡಿದಾಗ ಈ ಜೀವನಕ್ಕೆ ಒಂದು ಅರ್ಥ ಇರೋದಿಲ್ಲ. ನಮಗೂ ಪಶುಗಳಿಗೂ ಯಾವ ಸಂಬಂಧ ಏನು ಏನು ಅದಕ್ಕೂ ನಮಗೂ ಒಂದೇ ಆಗ್ತೀವಿ ನಾವು. ಮನುಷ್ಯರು ಮತ್ತು ಪಶುಗಳು ಒಂದೇ ಆಗ್ತೀವಿ. ಅದಕ್ಕೆ ಮನುಷ್ಯ ಮನುಷ್ಯ ಅನ್ಸ್ಕೋಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಮೌಲ್ಯಗಳನ್ನ ಮೈಗೂಡಿಸ್ಕೊಂಡು ಒಂದು ಸದ್ಭಾವನೆಯಿಂದ ಸದ್ಗುಣಗಳನ್ನ ಇಟ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ನಾವು ಸಾಗಿದಾಗ ಮಾತ್ರ ಈ ಸಮಾಜಕ್ಕೆ ಒಂದು ಅರ್ಥ ಇರ್ತದೆ. ಈ ಒಂದು ಸಂಪೂರ್ಣ ಒಂದು ಅಸ್ಪೃಶ್ಯತೆಯನ್ನ ಹೋಗಲಾಡಿಸೋದಕ್ಕೆ ನಾವೆಲ್ಲರೂ ಕೂಡ ಪಣ ತೊಟ್ಟು ಕೆಲಸ ಮಾಡಿದಾಗ ಮಾತ್ರ ಒಂದು ಮುಕ್ತ ಏನು ಅಸ್ಪೃಶ್ಯ ಮುಕ್ತ ಒಂದು ಸಮಾಜವನ್ನು ನೋಡ್ಲಿಕ್ಕೆ ಸಾಗ್ತದೆ. ಇದು ಒಬ್ಬರಿಂದ ಆಗ್ತಕ್ಕಂಥ ಕೆಲಸ ಅಲ್ಲ, ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ನಾವೆಲ್ಲರೂ ಕೂಡ ಕೈ ಜೋಡಿಸಿ ಇದು ನಮ್ಮ ಕಾರ್ಯಕ್ರಮ ಅಂತ ನಾವು ನಡೆದಾಗ ಮಾತ್ರ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಅರ್ಥಪೂರ್ಣ ಇರ್ತದೆ ಅಂತ ಹೇಳ್ತಾ, ಇಂದು ಏನು ಒಂದಲ್ಲ ಎರಡಲ್ಲ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಶಿವಪ್ಪನವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಹೇಳಿ, ಈ ಒಂದು ಕಾರ್ಯಕ್ರಮ ಕರೆಸಿ ನನ್ನ ಒಂದು ಕೆಲವು ಮನದಾಳದ ಮಾತುಗಳನ್ನ ತಮ್ಮ ಮುಂದೆ ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಈ ವೇದಿಕೆ ಇರ್ತಕ್ಕಂಥ ಎಲ್ಲಾ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.